ವೀಕ್ಷಕರೇ ನಮಸ್ಕಾರ, ಮೀಡಿಯಾಗೆ ಸ್ವಾಗತ. ಶಂಕರ್ ನಾಗ್ ಅವರ ಅಕಾಲಿಕ ಮರಣವು ಅವರ ಅಭಿಮಾನಿಗಳಿಗೆ ಆಘಾತವನ್ನು ಉಂಟು ಮಾಡಿತ್ತು. ಅವರ ತಾಯಿಗೆ ಮುಂಚಿತವಾಗಿ ಈ ಬಗ್ಗೆ ತಿಳಿದಿತ್ತೆಂದು ಹೇಳಲಾಗ್ತದೆ. 1988ರಲ್ಲಿ ಮಾತಾಜಿ ಕೃಷ್ಣಬಾಯಿ ಅವರು ಒಂದು ಮುನ್ಸೂಚನೆಯನ್ನು ನೀಡಿದರು. ಅದು 1990ರಲ್ಲಿ ಶಂಕರ್ ನಾಗ್ ಅವರ ಕಾರು ಅಪಘಾತದಲ್ಲಿ ಮರಣವನ್ನು ಸೂಚಿಸಿತ್ತು. ಶಂಕರ್ ನಾಗ್ ಅವರು ಖ್ಯಾತ ಹೀರೋ ಆಗಿದ್ದವರು, ನಿರ್ದೇಶಕರು ಕೂಡ ಆಗಿದ್ದವರು. ಅವರು ಇಲ್ಲ ಎಂಬ ನೋವು ಅಭಿಮಾನಿಗಳನ್ನು ಈಗಲೂ ಕಾಡುತ್ತಲೇ ಇದೆ. ಶಂಕರ್ ನಾಗ್ ಅವರು ಸಣ್ಣ ವಯಸ್ಸಿನಲ್ಲೇ ನಿಧನರಾದರು. ಅವರು ನಿಧನರಾಗುವುದಕ್ಕೂ ಕೆಲವೇ ವರ್ಷ ಹಿಂದಷ್ಟೇ, ಅಂದರೆ 1987ರಲ್ಲಿ ಅವರ ತಂದೆ ಸದಾನಂದ ಅವರು ನಿಧನ ಹೊಂದಿದ್ದರು. ಒಂದೊಮ್ಮೆ ಸದಾನಂದ ಅವರು ಬದುಕಿದ್ದರೆ ಶಂಕರ್ ನಾಗ್ ಸಾವಿನಿಂದ ನಿಜಕ್ಕೂ ಶಾಕ್ ಆಗುತ್ತಿದ್ದರು ಎಂಬುದು ಅನಂತ್ ನಾಗ್ ಅವರ ಅಭಿಪ್ರಾಯವಾಗಿತ್ತು. ಮತ್ತೊಂದು ಶಾಕಿಂಗ್ ಸಂಗತಿ ಎಂದರೆ ಶಂಕರ್ ನಾಗ್ ಅವರ ನಿಧನ ಹೊಂದುವ ವಿಚಾರ ತಾಯಿಗೆ ಮೊದಲೇ ಗೊತ್ತಿತ್ತಂತೆ. ಈ ಬಗ್ಗೆ ಓರ್ವ ವ್ಯಕ್ತಿ ತಾಯಿಗೆ ಸೂಚನೆಯನ್ನು ನೀಡಿದರು ಕೂಡ. ಶಂಕರ್ ನಾಗ್ ಅವರಿಗೆ ಇಂದು ನವೆಂಬರ್ 8 ಜನ್ಮದಿನ. ಅವರು ಸದಾನಂದ್ ಹಾಗೂ ಆನಂದಿಯವರ ಮಗ. ಆನಂದಿಯವರು ಮಾತಾಜಿ ಕೃಷ್ಣಬಾಯಿ ಅವರ ಆಶ್ರಯದಲ್ಲಿ ಬೆಳೆದಿದ್ದರು. ಸದಾನಂದ ಅವರಿಗೂ ಆಶ್ರಮದ ಜೊತೆ ಒಡನಾಟ ಇತ್ತು. ಒಂದು ದಿನ ಮಾತಾಜಿ ಅವರು ಆನಂದಿಯನ್ನು ಕರೆದು ರಾಮನಾಮ ಜಪ ಮಾಡು, ಪ್ರಸಾದ ಹಂಚಿಕೋ ಆರಂಭಿಸು ಎಂದು ಸೂಚಿಸಿದರು. ಏತಕ್ಕೆ ಎಂದು ಕೇಳಿದ್ದಕ್ಕೆ ಮಾತಾಜಿ ಅವರು ಏನನ್ನೂ ಹೇಳಲೇ ಇಲ್ಲ. 1988ರ ವಿಜಯದಶಮಿಯಂದು ಮಾತಾಜಿ ಅವರು ಈ ಮಾತನ್ನು ಹೇಳಿದರು. ಸರಿಯಾಗಿ 2 ವರ್ಷಗಳ ಬಳಿಕ ಏನೋ ಸಂಭವಿಸುತ್ತದೆ, ಅದಕ್ಕೆ ಸಿದ್ಧರಾಗಿ ಎಂದಿದ್ದರು. 1990ರಲ್ಲಿ ವಿಜಯದಶಮಿ ದಿನವೇ ಶಂಕರ್ನಾಗ್ ನಿಧನವನ್ನು ಹೊಂದಿದ್ರು. ಶಂಕರ್ನಾಗ್ ಅಪಘಾತದ ನಂತರ ಅನಂತ್ನಾಗ್ ಅವರು ತಾಯಿಗೆ ಕರೆ ಮಾಡಿದ್ರು. ಏನೋ ನಡೆದಿದೆ ಎಂದು ಅವರು ಹೇಳಿದರು. ನನಗೂ
ಫೋನ್ ಬಂತು, ಶಂಕರ್ನಾಗ್ ಸತ್ತು ಹೋದ. ಮಾತಾಜಿಯವರು 2 ವರ್ಷದ ಹಿಂದೆಯೇ ಇದನ್ನು ಹೇಳಿದರು, ಆದರೆ ನನಗೆ ಮರೆವು, ನಾನು ಮರೆತು ಬಿಟ್ಟಿದ್ದೆ ಎಂದು ಆನಂದಿಯವರು ಅನಂತ್ನಾಗ್ಗೆ ಹೇಳಿದರು. ಮಾತಾಜಿಯವರು ಕೊಟ್ಟ ಮುನ್ಸೂಚನೆ ಸರಿ ಆಗಿತ್ತು. ಯಾರಿಗೋ ಏನೋ ಆಗುತ್ತದೆ ಎಂಬ ವಿಚಾರವನ್ನು ಪಕ್ಕಾ ಹೇಳಿದರು. ಆ ರೀತಿಯೇ ನಡೆದು ಹೋಗಿತ್ತು. ಒಂದೊಮ್ಮೆ ಎಚ್ಚರಿಕೆ ವಹಿಸಿದ್ದರೆ ಶಂಕರ್ನಾಗ್ ಅವರು ಬದುಕುತ್ತಿದ್ದರೇನೋ. 1990ರ ಸೆಪ್ಟೆಂಬರ್ 30ರಂದು ಶಂಕರ್ನಾಗ್ ಅವರು ಕಾರು ಅಪಘಾತದಲ್ಲಿ ಮೃತಪಟ್ಟರು. ದಾವಣಗೆರೆ ಸಮೀಪ ರಸ್ತೆ ಅಪಘಾತ ನಡೆದಿತ್ತು.